ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ PUC Kannada ಪುಸ್ತಕದಲ್ಲಿರುವಂತಹ ಪದ್ಯಭಾಗ 1ರಲ್ಲಿ ಕದಡಿದ ಸಲಿಲಂ ತಿಳಿವಂದದೆ ಈ ಪದ್ಯಭಾಗದ ಭಾವಾರ್ಥವನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಪ್ರಶ್ನೋತ್ತರದ ಭಾಗಕ್ಕೆ ಹೋಗುವ. ಪ್ರಶ್ನೋತ್ತರದಲ್ಲಿ 4 ಅಂಕದ ಪ್ರಶ್ನೆಯ ಉತ್ತರವನ್ನು ತಿಳಿತಾ ಹೋಗುವ. 4 ಅಂಕದ ಪ್ರಶ್ನೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಅಂದರೆ 5-6 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯುವಂಥದ್ದು. ಮೊದಲನೆಯ ಪ್ರಶ್ನೆ, ರಾಮನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ಉತ್ತರ, ರಾವಣನು ಶಾಂತಿಜಿನ ಭವನದೊಳಗೆ ಧ್ರುವಮಂಡಲದಂತೆ ನಿಶ್ಚಲವಾದ ಮನಸ್ಸಿನಿಂದ ಕುಳಿತು ದಿವ್ಯ ಮಂತ್ರಗಳಿಂದ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿಕೊಳ್ಳುತ್ತಾನೆ. ಮುಂಗಾರಿನ ಸಿಡಿಲಿನ ಆರ್ಭಟವನ್ನು ಮೀರುವಂತೆ ರಾವಣನೆದುರು ಪ್ರತ್ಯಕ್ಷವಾದ ವಿದ್ಯಾದೇವತೆಯು ಯಮನ ನಾಲಗೆಯಲ್ಲಿ ನುಡಿಯುತ್ತಾ ಬೆಸಸು ಬೆಸಸು ಎಂದು ಕೈಗಳನ್ನು ಚಾಚುತ್ತಾ ಕೇಳಿತು. ರಾವಣನ ಇಚ್ಛೆಯನ್ನು ಅರಿತ ವಿದ್ಯಾದೇವತೆಯು ಚಕ್ರಧಾರಿಯಾದ ಲಕ್ಷ್ಮಣನನ್ನು, ಚರಮ ದೇಹಧಾರಿಯಾದ ರಾಮನನ್ನು ಬಿಟ್ಟು ಉಳಿದವರನ್ನು ನಾಶಗೊಳಿಸುತ್ತೇನೆಂದು ನುಡಿಯಿತು. ಅದಕ್ಕೆ ರಾವಣನು ಉಳಿದವರ ಸಾವಿನಿಂದ ನನಗೇನು ಪ್ರಯೋಜನವಿಲ್ಲವೆಂದು ಹೇಳಿ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿಜಿನ ಭವನವನ್ನು 3 ಬಾರಿ ಪ್ರದಕ್ಷಿಣೆ ಬಂದು ಅಂತಃಪುರಕ್ಕೆ ಬರುತ್ತಾನೆ. ಇದೇ ಸಂದರ್ಭದಲ್ಲಿ ಅಂಗದಾದಿಗಳು ಅವನ ಅಂತಃಪುರಕ್ಕೆ ಬಂದು ರಾವಣನ ರಾಣಿಯರನ್ನು ನಿಂದಿಸಿ, ಕಾಡಿಸಿ, ಅವಮಾನಗೊಳಿಸಿ ಹೋಗಿರುತ್ತಾರೆ. ರಾವಣನಲ್ಲಿರುವ ಏಕಾಗ್ರಚಿತ್ತ ಮತ್ತು ತನಗೊಲಿದ ಬಹುರೂಪಿಣಿ ವಿದ್ಯೆಯಿಂದ ತನಗ್ಯಾವ ಪ್ರಯೋಜನವೂ ಇಲ್ಲ ಎಂದು ತಿಳಿದಾಗ ಅದನ್ನು ಗೌರವಿಸುವ ಮಾನವೀಯ ಗುಣವನ್ನು ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ಎರಡನೆಯ ಪ್ರಶ್ನೆ, ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ಉತ್ತರ, ರಾವಣನು ಪ್ರಮದವನಕ್ಕೆ ಪುಷ್ಪಬಾಣಗಳಿಲ್ಲದ ಮನ್ಮಥನಂತೆ ಬರುತ್ತಾನೆ. ಅವನ ಗಂಡಗಾಡಿಯಂತಹ ರೂಪವು ಸೀತೆಗೆ ತೃಣ ಸಮಾನವೆನಿಸಿತು. ರಾವಣನಿಂದ ರಾಮ ಲಕ್ಷ್ಮಣರ ಬಗೆಗೆ ಎಂತಹ ಕೆಟ್ಟ ಸುದ್ದಿಯನ್ನು ಕೇಳಬೇಕಾಗುತ್ತದೋ ಎಂದು ಸೀತೆ ಆತಂಕಪಡುತ್ತಾಳೆ. ಸೀತೆಯ ಸನಿಹ ಬಂದ ರಾವಣನು ಬಹುರೂಪಿಣಿ ವಿದ್ಯೆ ನನಗೆ ಸಿದ್ಧಿಸಿದೆ. ನನಗೆ ಅಸಾಧ್ಯವಾದ ಪ್ರತಿಪಕ್ಷವಿಲ್ಲ. ಹಾಗಾಗಿ ನಿನ್ನ ಪ್ರೀತಿಯ ರಾಮನ ದೆಸೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎನ್ನುತ್ತಾನೆ. ದುಃಖಿತಳಾದ ಸೀತೆಯು ತನ್ನ ಮೇಲೆ ಕರುಣೆ ತೋರುವುದಾದರೆ ರಾವಣನೇ ರಘುಸುತನ ಆಯುಷ್ಯ ಪ್ರಾಣದವರೆಗೆ ಬಾರದಿರಬೇಕು ಹೇಳುವಷ್ಟರಲ್ಲಿ ನೆಲಕ್ಕುರುಳಿ ಮೂರ್ಛೆಯನ್ನು ಹೋಗುತ್ತಾಳೆ. ಮೂರ್ಛೆ ಹೋದ ಸೀತೆಯನ್ನು ಕಂಡ ರಾವಣನಿಗೆ ಕರುಣೆ, ಅನುಕಂಪ ಹುಟ್ಟಿ ಅವಳ ಬಗ್ಗೆ ವೈರಾಗ್ಯ ಮೂಡುವುದು. ರಾವಣನಲ್ಲಿ ಉದ್ಭವಿಸುವ ಮೋಹದ ಸೊಕ್ಕು, ಸೀತೆಯು ತನ್ನನ್ನು ರಕ್ಷಿಸಿಕೊಳ್ಳಲು ಕೇಳಿಕೊಳ್ಳುವ ಕಾರುಣ್ಯತೆಯನ್ನು ಕವಿ ಹೃದಯ ಕಲಕುವಂತೆ ಬಿಂಬಿಸಿದ್ದಾರೆ. ಮೂರನೆಯ ಪ್ರಶ್ನೆ, ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ವಿವರಿಸಿ. ಉತ್ತರ: ರಾವಣನ ಮನಪರಿವರ್ತನೆಯನ್ನು ಕವಿ ಹೃದಯಂಗಮವಾಗಿ ಚಿತ್ರಿಸಿದ್ದಾನೆ. ಸೀತೆಯು ಮೂರ್ಛೆ ಹೋಗಿದಂತಹ ಸಂದರ್ಭದಲ್ಲಿ ರಾವಣನಿಗೆ ಅವಳ ಬಗ್ಗೆ ಅನುಕಂಪ ಹುಟ್ಟಿತು. ಅವಳನ್ನು ಕರುಣೆಯಿಂದ ಕಂಡು ತನ್ನನ್ನೇ ನಿಂದಿಸಿಕೊಳ್ಳುತ್ತಾನೆ. ಕರ್ಮವಶಕ್ಕೊಳಗಾಗಿ ಮಾಡಿದ ಕೆಟ್ಟ ಕಾರ್ಯಕ್ಕಾಗಿ ಪರಿತಪಿಸುತ್ತಾನೆ. ಸೀತೆಯ ಬಗೆಗೆ ಮೋಹಗೊಂಡು ಕದಡಿದ ರಾಡಿಯಂತಾಗಿದ್ದ ಅವನ ಮನವೆಂಬ ಕೊಳ ಹುಟ್ಟಿದ ವೈರಾಗ್ಯದಿಂದ ತಿಳಿಯಾದ ನಿರ್ಮಲವಾದ ಜಲದಂತಾಗುತ್ತದೆ. ಉದಾತ್ತನಾದ ರಾವಣನಲ್ಲಿ ಸೀತೆಯ ಬಗೆಗೆ ನೀಲಿರಾಗ ಹುಟ್ಟುತ್ತದೆ. ಸೂರ್ಯನು ತನಗೆ ಹತ್ತಿದ ಸಂಧ್ಯಾರಾಗದಿಂದ ಮುಕ್ತಗೊಳ್ಳುವಂತೆ ರಾವಣನು ಸೀತಾವ್ಯಾಮೋಹದಿಂದ ಮುಕ್ತನಾಗಿ ಉತ್ತಮವಾಗಿ ಪರಿವರ್ತನೆಗೊಳ್ಳುತ್ತಾನೆ. ಹೀಗೆ ಕಾರುಣ್ಯರಸಮೂರ್ತಿಯಾದ ರಾವಣನ ಮನಪರಿವರ್ತನೆಯನ್ನು ಓದುಗರ ಮನಮುಟ್ಟುವಂತೆ ಕವಿಯು ಚಿತ್ರಿಸಿದ್ದಾನೆ. ಉತ್ತಮ ಶ್ರೇಷ್ಠರಾದ ವ್ಯಕ್ತಿಗಳಲ್ಲಿ ಪ್ರೀತಿ ಕರುಣೆಗಳು ಹುಟ್ಟುತ್ತವೆ, ಹೃದಯ ಕರಗುತ್ತದೆ ಎಂಬುದಕ್ಕೆ ಇಲ್ಲಿ ರಾವಣನೇ ಪ್ರತ್ಯಕ್ಷದರ್ಶಿಯಾಗಿ ಕಂಗೊಳಿಸುತ್ತಾನೆ. ನಾಲ್ಕನೆಯ ಪ್ರಶ್ನೆ, ವಿಭೀಷಣನ ಬಗೆಗೆ ರಾವಣನ ಪಶ್ಚಾತ್ತಾಪವನ್ನು ವಿವರಿಸಿ. ವಿಭೀಷಣನು ಪ್ರೀತಿಯಿಂದ ಹೇಳಿದ ಹಿತವಚನವನ್ನು ರಾವಣನು ಕೇಳದೆ ದುರ್ವ್ಯಸನಿಯಾಗಿದ್ದ. ನಾನು ಕೇಳದೆ ಆತನನ್ನು ಗದರಿಸಿ ಗರ್ಜಿಸಿ ಬೈದು ವಿನಯ ಇಲ್ಲದವನಂತೆ ಅವಿನಯವಂತ ಎಂದು ಆತನನ್ನು ಹೊಡೆದು ಓಡಿಸಿದ್ದೇನೆ. ವ್ಯಸನಗಳ ಹಿಡಿತಕ್ಕೆ ಸಿಲುಕಿದ ಮನುಷ್ಯ ಅನುರಾಗದ ಸೆಳವಿನಿಂದ ಹಿತ ಅಹಿತಗಳ ಯೋಚನೆಯನ್ನು ಏಕೆ ಮಾಡುತ್ತಾನೆ?
ಯಶಸ್ಸು, ಅಭಿಮಾನ, ಹಿರಿತನ, ಉತ್ತಮ ಜನ್ಮಗತಿ, ಆತ್ಮೀಯ ಗೆಳೆಯರು ಇವೆಲ್ಲವನ್ನು ವಿಷಯಲಾಲಸೆಗಳೆಂಬ ಮದ್ಯದ ಅಮಲು ಏರಿಸಿಕೊಂಡವರು, ಮನಸ್ಸಿನ ವ್ಯಸನಿಗಳಾದವರು, ಅಪವಾದ ವ್ಯಥೆಗೆ ಒಳಗಾದವರು ಹೇಗೆ ಬಲ್ಲರು ಎಂದು ರಾವಣನು ಪಶ್ಚಾತ್ತಾಪವನ್ನು ಪಡುತ್ತಾನೆ. ಕಾಮಾಸಕ್ತನಾದವನಿಗೆ ಉತಚಾನುಚಿತ ಉಚಿತವಲ್ಲದಂಥದ್ದು ವಿವೇಕ ಇರುವುದಿಲ್ಲ, ಜನತಾ ಅಪವಾದವನ್ನು ಚಿಂತಿಸುವುದಿಲ್ಲ ಎಂದು ರಾವಣನು ಮರುಗುತ್ತಾನೆ. ಐದನೆಯ ಪ್ರಶ್ನೆ, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ಸೀತೆಯ ಮನೋದಾರ್ಢ್ಯವನ್ನು, ದೀನಾವಸ್ಥೆಯನ್ನು ನೋಡಿದ ರಾವಣನ ಚಿತ್ತ ಪರಿವರ್ತನೆಗೊಳ್ಳುತ್ತದೆ. ಮಾಡಿದ ಅಕಾರ್ಯಕ್ಕಾಗಿ ಪಶ್ಚಾತ್ತಾಪದಿಂದ ಪರಿತಪಿಸಿ ವಿವೇಕೋದಯವಾಗುವ ರಾವಣನನ್ನು ಕವಿ ಸೊಗಸಾಗಿ ಚಿತ್ರಿಸಿದ್ದಾನೆ. ಪೌರುಷ ಪ್ರಣಯಿಯಾದ ತಾನು ಸೀತೆಯನ್ನು ಅಪೇಕ್ಷಿಸಿ ಗುಣಹಾನಿ ಮಾಡಿಕೊಂಡ ಪಾಪಿ ತಾನೆಂದು ರಾವಣ ಪಶ್ಚಾತ್ತಾಪ ಪಡುತ್ತಾನೆ. ಪ್ರಾಣಪ್ರಿಯರಾದ ಸೀತಾರಾಮರನ್ನು ಕರ್ಮವಶಕ್ಕೊಳಗಾಗಿ ಕಾಮಮೋಹಿತನಾಗಿ ಅಗಲಿಸಿದ ನಾನು ಅವಿವೇಕಿಯಾದೆನೆಂದು, ಇದರಿಂದ ತನ್ನ ಕುಲದ ಹಿರಿಮೆ ಅಳಿಯಿತೆಂದು ಪರಿತಪಿಸುತ್ತಾನೆ. ಇದರಿಂದ ಸೀತೆಗುಂಟಾದ ದುಃಖದ ಬಗ್ಗೆ ಮರುಗುತ್ತಾನೆ. ತನ್ನ ಈ ಕಾರ್ಯದಿಂದ ಕೆಟ್ಟ ಗೆಲುವಿನ ಶಬ್ದ ಎಲ್ಲೆಡೆ ತುಂಬಿದ ಬಗ್ಗೆ ಪಶ್ಚಾತ್ತಾಪ ದಗ್ಧವಾಗುತ್ತಾನೆ. ಹಿತಬೋಧನೆ ಮಾಡಿದ ವಿಭೀಷಣನನ್ನು ಅವಿನೀತನೆಂದು ಗದರಿಸಿ ಗರ್ಜಿಸಿ ಬೈದದ್ದನ್ನು ನೆನೆದು ನನ್ನಂತಹ ದುರ್ವ್ಯಸನಿ ಇಲ್ಲವೆಂದು ಚಿಂತೆಯಲ್ಲಿ ಬೇಯುತ್ತಾನೆ. ನನ್ನಂತಹ ವ್ಯಸನಿಗಳು ಕೀರ್ತಿನಾಶ, ಪರಾಭವ, ಅವಮಾನ, ಜನತಾಪವಾದವೇ ಮೊದಲಾದವುಗಳನ್ನು ತಿಳಿಯರು ಎಂದು ಪಾಪಪ್ರಜ್ಞೆಯಲ್ಲಿ ರಾವಣನು ಬೆಂದು ಉದ್ವೇಗ ಪರವಶನಾಗುವುದನ್ನು ಕವಿಯು ಸೊಗಸಾಗಿ ನಿರೂಪಿಸಿದ್ದಾರೆ. ತನ್ನ ಕರ್ಮಫಲದಿಂದಾಗಿ ಮಾಡಿದ ತಪ್ಪಿನಿಂದಾಗಿ ಪಶ್ಚಾತ್ತಾಪ ಪಡುವ ರಾವಣನ ಕರುಣಾಜನಕ ಚಿತ್ರಣವು ಇಲ್ಲಿ ಸೊಗಸಾಗಿದೆ. ಆರನೆಯ ಪ್ರಶ್ನೆ, ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಲ್ಲಿ ಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ, ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಉತ್ತರ: ಕದಡಿದ ಸಲಿಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ರಾವಣನ ವ್ಯಕ್ತಿತ್ವ ಉತ್ತಮವಾಗಿ ಚಿತ್ರಿತವಾಗಿದೆ. ಪರಾಂಗನಾವಿರತಿ ವ್ರತಧಾರಿಯಾದ ರಾವಣನು ವಿಧಿವಶಕ್ಕೊಳಗಾಗಿ ಸೀತೆಯನ್ನು ಅಪಹರಿಸುತ್ತಾನೆ. ವಿದ್ಯಾದೇವತೆಯು ರಾಮ ಲಕ್ಷ್ಮಣರನ್ನು ಕೊಲ್ಲಲಾಗದೆಂದು ಹೇಳಿದ ನಂತರವೂ ಯುದ್ಧೋತ್ಸಾಹದ ವ್ಯಕ್ತಿತ್ವವನ್ನು ರಾವಣ ಪ್ರದರ್ಶಿಸುತ್ತಾನೆ.
ಸೀತೆಯನ್ನು ಒಲಿಸಿಕೊಳ್ಳುವ ಸಂದರ್ಭದಲ್ಲಿ ಸೀತೆಯು ದುಃಖದಿಂದ ರಾಮನನ್ನು ಕೊಲ್ಲದಿರದೆಂದು ಬೇಡಿಕೊಂಡಾಗ ರಾವಣ ಕ್ಷಮಾಗುಣವನ್ನು ಕಾಣಬಹುದು. ವೈರಾಗ್ಯ ಪರವಶನಾದ ರಾವಣನು ಸೀತೆಯ ಬಗೆಗೆ ಕರುಣೆ, ಅನುಕಂಪಗಳನ್ನು ತೋರಿಸುವ ಮಾನವೀಯ ವ್ಯಕ್ತಿತ್ವವನ್ನು ತೋರಿಸುತ್ತಾನೆ. ವಿಭೀಷಣನನ್ನು ನಿಂದಿಸಿದ ಬಗೆಗೆ ಪಶ್ಚಾತ್ತಾಪ ಪಡುತ್ತಾನೆ. ಅಂತಿಮವಾಗಿ ಉದಾತ್ತ ಭಾವನೆಯಿಂದ ಸೀತೆಯನ್ನು ರಾಮನಿಗೊಪ್ಪಿಸುವ ನಿರ್ಧಾರಕ್ಕೆ ಬರುತ್ತಾನೆ. ಆದರೆ ಅಲ್ಲಿಯೂ ತನ್ನ ಶಕ್ತಿ ಸಾಮರ್ಥ್ಯ ಬೀರ ಬಿರುದುಗಳಿಗೆ ಕುಂದುಂಟಾಗದಂತೆ ಯುದ್ಧ ಮಾಡಿ ನಂತರ ರಾಮನನ್ನು ಸೆರೆ ಹಿಡಿದು ಅನಂತರ ಸೀತೆಯನ್ನು ಒಪ್ಪಿಸುವ ಅವನ ಧೀರೋದಾತ್ತ ಮತ್ತು ಸ್ವಾಭಿಮಾನದ ವ್ಯಕ್ತಿತ್ವವು ಓದುಗರಾದ ನಮ್ಮ ಮನಸೆಳೆಯುತ್ತದೆ. ಒಟ್ಟಾರೆ ಪ್ರಸ್ತುತ ಕಾವ್ಯಭಾಗದಲ್ಲಿ ರಾವಣನ ಕರುಣಾಮಯಿ, ಉದಾತ್ತ, ಕ್ಷಮಾಗುಣ, ವೀರ ಧೀರ ವ್ಯಕ್ತಿತ್ವವುಳ್ಳವನು ಎಂಬುದಾಗಿ ಕಾಣಬಹುದಾಗಿದೆ. ಶ್ರೇಷ್ಠವಾದ ವ್ಯಕ್ತಿಗಳಲ್ಲೂ ಮೋಹ, ಮದ, ಸೊಕ್ಕು ಇಂತಹ ಕೆಟ್ಟ ಗುಣಗಳಿದ್ದರೂ ಅವು ಅಳಿದು ಅನುಕಂಪ, ಕರುಣೆ, ಪಶ್ಚಾತ್ತಾಪದ ಒಳ್ಳೆಯ ಗುಣಗಳು ಉದಯಿಸುತ್ತದೆ ಎಂಬುದಕ್ಕೆ ರಾವಣನ ದ್ವಿಮುಖ ವ್ಯಕ್ತಿತ್ವವನ್ನು ಕವಿ ಸುಂದರವಾಗಿ ಚಿತ್ರಿಸಿದ್ದಾರೆ. ಇವಿಷ್ಟು ಪ್ರಶ್ನೆಗಳು 4 ಅಂಕದ ಪ್ರಶ್ನೆಗಳಲ್ಲಿ ಬರುವಂಥದ್ದು, 4 ಅಂಕದ ಪ್ರಶ್ನೋತ್ತರಗಳಿವು. ಮುಂದಿನ ವಿಡಿಯೋದಲ್ಲಿ ನಾವು 3 ಅಂಕದ ಪ್ರಶ್ನೋತ್ತರಗಳು, ಸಾಂದರ್ಭಿಕ ವಿವರಣೆಯನ್ನು ಕೊಡಲಿಕ್ಕಿರುವಂಥದ್ದು 3 ಅಂಕದ ಪ್ರಶ್ನೆಗಳು, ಹಾಗೆಯೇ 2 ಅಂಕದ ಪ್ರಶ್ನೆಗಳು ಮತ್ತು 1 ಅಂಕದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.